ಹೊಸ ಸಿನಿಮಾ, ಸೊ ಹೊಸತನದ ಸಿನಿಮಾ, ಹೊಸಬರ ಸಿನಿಮಾ. ಸೊ Ravutha ಟೀಮ್ ನಮ್ಮ ಜೊತೆ ಇದೆ. ಹೇಗಿದ್ದೀರಾ?
ನಮಸ್ತೆ.
ನಮಸ್ತೆ, ಚೆನ್ನಾಗಿದ್ದೀವಿ ಸರ್. ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಇನ್ನೇನು ರಿಲೀಸ್ ಹಂತದಲ್ಲಿದೆ.
ಹೌದು
ಸೊ ಒಂದು ಶೋ ಕೂಡ ಮಾಡಿದ್ರಿ. ಸೊ ಆಡಿಯನ್ಸ್ ಮುಖಾಂತರ ಹೆಂಗಿರುತ್ತೆ ಅಂತ ರಿವ್ಯೂ ಅಲ್ಲಿ ನೋಡಿದಂತಹ ರಿವ್ಯೂ ನೋಡಿದಾಗ ಸ್ವಲ್ಪ ಕಂಪ್ಲೀಟ್ ಜಾನರೇ ಚೇಂಜ್ ಅನ್ನಿಸ್ತು ಎಲ್ಲರಿಗೂ.
ಹೌದು.
ಸೊ ಹೇಳಿ, ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು, ಅಲ್ಲಿನ ಇನ್ಪುಟ್ಸ್ ಹೆಂಗ್ ಬಂತು ನಿಮಗೆ? ನಿಮ್ಮಿಂದನೇ ಸ್ಟಾರ್ಟ್ ಮಾಡಿ ಹೇಳಿ.
ತುಂಬ ಚೆನ್ನಾಗಿತ್ತು ಸರ್. ನಾವು ಅನ್ಕೊ ನಾವು ಅಂದ್ಕೊಂಡಿರಲಿಲ್ಲ ಸರ್ ಆ ಥರ ಒಂದು ಒಂದು ನಮಗೆ ಜನಗಳಿಂದ ನಮಗೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ. ಪ್ರೀಮಿಯರ್ ಮಾಡಿದಾಗಲೇ ನಮ್ಗೆ ಎಲ್ರಿಗೂ ನಮಗೊಂದು ನಂಬಿಕೆ ಬಂದಿದ್ದು, ನಾವು ಇಷ್ಟು ಚೆನ್ನಾಗಿ ಮಾಡಿದ್ದೀವಿ ಸಿನಿಮಾನ, ಓಕೆ ಗುಡ್ಡು ಅಂತ ಅನಿಸಿದ್ದೆ ನಮ್ಗೆ ಅವತ್ತು ಸರ್. ಯಾಕಂದರೆ ಎಲ್ಲರೂ ತುಂಬ ಚೆನ್ನಾಗಿ ಹೇಳಿದ್ರು ಸರ್. ಒಂದು ಡೈರೆಕ್ಷನ್ ಹಿಡಿದು ಆ್ಯಕ್ಟ್ರಿಂದ ಹಿಡಿದು ಎಲ್ಲರೂ ತುಂಬ ಅದ್ಭುತವಾಗಿ ಮಾಡಿದ್ದೀರಾ. ಬೇರೆ ಥರ ಸಿನಿಮಾ, ಮಾಮೂಲಿ ಬರೋ ಥರ ಸಿನಿಮಾ ಅಲ್ಲ, ಬೇರೆ ಥರ ಒಂದು ಸಿನಿಮಾನ ಟ್ರೈ ಮಾಡಿದ್ದೀರಲ್ಲ, ತುಂಬ ಚೆನ್ನಾಗಾಗಿದೆ ಅಂತಲೇ ಹೇಳಿದ್ದು ಸರ್. ನಮ್ಗೆ ಅಲ್ಲಿಂದನೇ ನಮಗೊಂದು ಧೈರ್ಯ ಬಂದಿದ್ದು.
ಓಕೆ ಮೇಡಮ್, ನೀವು ಇವರಲ್ಲ ಅಲ್ವಾ, ಬೇರೆ ಅಲ್ವಾ ನೀವು?
ನಾನೇ ನಾನೇ ಸರ್.
ಏ ಇಲ್ಲ, ನಾನು ತುಂಬಾ ಕ್ಲಾಸಿಕಲ್.
ಇಲ್ಲ, ನಂಬಲೇಬೇಕು ಸರ್, ಅದು ನಾನೇ Bhavani Purohith.
ಅಲ್ಲ, ಅದು ತುಂಬಾ ಕ್ಲಾಸಿಕ್, ಇದು ಮಾಡ್ರನ್, ಅದಕ್ಕೆ.
ಸರ್ ಇಲ್ಲ, ಇವಾಗಲೂ ಕ್ಲಾಸಿಕ್ ಆಗಿ ಬಂದಿದ್ದೀನಿ ಇಂಟರ್ವ್ಯೂಗೆ ಅಂತ, ಇನ್ನು ಕ್ಲಾಸಿಕ್ ಆಗಿ ಬಂದಿದ್ದೀನಿ ನಾನು.
ಓ ಹಂಗ, ಇನ್ನೂ ಮಾಡ್ರನ್ ಆಗಿರ್ತೀರಾ? ಓಕೆ. ಸೊ ನಿಮ್ಗೆ ಬೆಸ್ಟ್ ರಿವ್ಯೂ ಅಲ್ಲಿ ಶೋನಲ್ಲಿ ಸಿಕ್ಕಿದ್ದು ಯಾವ್ದು?
ಇವಾಗ ನೀವೇನು ಹೇಳಿದ್ರಿ ಅಲ್ವಾ ಸರ್, ಅಲ್ಲಿ ಪ್ರೀಮಿಯರ್ ಎಲ್ಲ ಮುಗಿದು, ಅಂದರೆ ಫಸ್ಟ್ ಹಾಫ್ ಮುಗಿದು ಒಂದು ರೌಂಡ್ ಕೆಳಗಡೆ ಹೋಗಿ ಸ್ನ್ಯಾಕ್ಸ್ಗೆ ಅಂತ ಕೆಳಗಡೆ ಹೋಗಿ ಬಂದಾಗ ಒಂದು ಇಬ್ಬರು ಮೂರು ಜನ, ನನಗೆ ಯಾರು ಅಂತ ಗೊತ್ತಿಲ್ಲ, ಪಾಪ ಅವ್ರ ಹೆಸರು ಇವಾಗಲೂ ಗೊತ್ತಿಲ್ಲ ನನಗೆ, ಬ ಅವ್ರು ಹೇಳಿದ್ರು ಅವ್ರ ಹೆಸರು. ಬಟ್ ಅವ್ರು ಇಬ್ಬರು ಮೂರು ಜನ ಬಂದು ಹುಡುಗಿ ಯಾರು ಹುಡುಗಿ ಯಾರು ಅಲ್ಲಿ ಮಾಡಿದ ಹುಡುಗಿ ಯಾರು ಯಾರು ಅಂತ ಅಂದ್ಬಿಟ್ಟು ಒಂದು ನಾಲ್ಕೈದು ಜನ ಕೇಳಿದ್ರು. ನಮ್ಮ ಡೈರೆಕ್ಟರ್ ಸರು ಏ ಇದೇ ಹುಡುಗಿ ಮಾಡಿದ್ದು, ಇದೇ ಹುಡುಗಿ ಅಂದ್ಬಿಟ್ಟು ನನ್ನನ್ನು ತೋರಿಸಿದ್ರೆ ಅವ್ರು ಏ ಅಲ್ಲ, because ಅವತ್ತು ಸ್ವಲ್ಪ ಬೇರೆ ಥರನೇ ಹೋಗಿದ್ದೆ, ಏ ಇಲ್ಲ ಇಲ್ಲ ಇವರಲ್ಲ ಅಂತ ಅಂದರು. ಆಮೇಲೆ ಸ್ವಲ್ಪ ಕನ್ವಿನ್ಸ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತೀಯಮ್ಮ ನೀನು ಫ್ರೇಮಲ್ಲಿ, ನಮ್ಮ ಊರಿನವಳೆ ಅಂತ ಅನ್ಸ್ಬಿಡ್ತು ನಮಗೆ, ನಮ್ಮ ಅಕ್ಕ ತಂಗಿರು ಆ ಥರ ಅನ್ಸ್ದೆ ಅಂತಂದರು. ಅಂದರೆ ನನಗಲ್ಲಿ ಅನಿಸಿದ್ದು, ನಾನು ಆ ಕ್ಯಾರೆಕ್ಟರ್ ಸುಮ್ಮನೆ ಪ್ಲೇ ಮಾಡಿ ಆ್ಯಕ್ಟ್ ಮಾಡಿ ಬಂದಿಲ್ಲ, ನಾನು ಆ ಕ್ಯಾರೆಕ್ಟರಲ್ಲಿ ಜೀವಿಸಿದ್ದೀನಿ ಅಂತ ನನಗೆ ಅವಾಗಲೇ ಅನಿಸಿತ್ತು sir. That was the best review ನನಗೆ ಪರ್ಸ್ನಲ್ ಆಗಿ ಸಿಕ್ಕಿರೋದು.
ಸೂಪರ್. ಸರ್, ನಿಮ್ಗೆ ಯಾವ ತರ ಸಿಕ್ತು ರಿವ್ಯೂ, ಬೆಸ್ಟ್ ರಿವ್ಯೂ ಯಾವುದು?
ಹಾಂ ಸರ್, ಅದು ಆ, ಈಗ ಸ್ಟಾರ್ಟಿಂಗು ಪ್ರೀಮಿಯರ್ಗೆ ಬಂದು ನಾವು ಕೂತಾಗ ಕೆಲವ್ರಿಗೂ ಪರಿಚಯ ಇರೋರು ಸ್ವಲ್ಪ ಜನ ಮಾತಾಡಿಸ್ತಿದ್ರು ಅಷ್ಟೇ. ಯಾರ್ಯಾರು ನಮಗೆ ಪರಿಚಯ ಇದ್ದರು ಅವ್ರು ಮಾತ್ರ ಬಂದು ಮಾತಾಡಿಸ್ತಿದ್ರು. ಓಕೆ, ಫಸ್ಟ್ ಹಾಫ್ ಆದಮೇಲೆ ತುಂಬ ಜನ ಹಿಂಗೆ ನಿಂತ್ಕೊಂಡ್ರೆ ಒಂದು ಐವತ್ತು ಜನ ಕವರ್ ಮಾಡ್ಕೊಂಬಿಟ್ರು. ನನಗೆ ಶಾಕು, ಯಾಕಂದರೆ ನಾವು ಏನೇ ಪಾತ್ರ ಮಾಡಿದ್ರು ನಮ್ಗೆ ಅದೇನು ಅನ್ಸಲ್ಲ ಸರ್. ನಾವು ಏನೇ ಮಾಡಿದ್ರು ನಮಗೆ ಇನ್ನೂ ಬೇಕಾಗಿತ್ತು, ಇನ್ನೂ ಬೇಕಾಗಿತ್ತು. ಅವ್ರು ಬಂದು ಹೇಳ್ತಿದ್ದಾರೆ, ಒಬ್ರು ಬಂದು ಹೇಳ್ತಿದ್ದಾರೆ ದರ್ಶನ್ ಸರ್ ಥರ ಸಂಗೊಳ್ಳಿ ರಾಯಣ್ಣ ಆ ಥರ ಕಾಣಿಸ್ತಿದ್ದೀರಾ ಅಂತ ಒಬ್ರು ಹೇಳ್ತಿದ್ದಾರೆ ಸೆಕೆಂಡ್ ಹಾಫಲ್ಲಿ. ಇನ್ನೊಬ್ರು ಬಂದು ಪ್ರಭಾಸ್ ಅವ್ರ ಥರ ಇದ್ದೀರಾ, ಬಾಹುಬಲಿ ಥರ. ನಿಜವಾಗ್ಲೂ ನಾನು ಹಂಗೆ ಇದ್ದೀನ, ಹೌದಾ, ನಿಜವಾಗ್ಲೂ ಇವ್ರಿಗೆ ಹಂಗೆ ಕಾಣಿಸ್ತಾ ಇದೆಯಾ ಅನ್ನೋ ಥರ ನನಗೆ ಶಾಕ್ ಆಗ್ ಆಗೋಯ್ತು.
ಈ ಸೆಕೆಂಡ್ ಹಾಫ್ ಆದಮೇಲೆ ಈ ಅದ್ಭುತವಾದಂಥ ಪಾತ್ರ ಮಾಡಿದ್ದೀರಾ, ಆ ಸಿನಿಮಾಗೆ ಏನು ನೀವು ಕೊಡಬೇಕು ಅದಕ್ಕಿಂತ ಮೀರಿ ಜಾಸ್ತಿ ಕೊಟ್ಟಿದ್ದೀರಾ, ಅದು ಫಸ್ಟ್ ಸಿನಿಮಾ ಅಂತ ನಿಮ್ದು ಅನ್ನಿಸ್ತಾನೆ ಇಲ್ಲ, ಇದೊಂದು ಹತ್ತು ಹದಿನೈದು ಸಿನಿಮಾ ಮಾಡಿದ್ದೀರಾ, ಸಿಕ್ಕಾಪಟ್ಟೆ ಎಕ್ಸ್ಪಿ ಎಕ್ಸ್ಪೀರಿಯನ್ಸ್ ಇದೆ ನಿಮ್ಮ ರಂಗಭೂಮಿನ ಅಂತ ಕೇಳಿದ್ರು. ಸೊ ನಾನು ಅದಕ್ಕೆಲ್ಲ ನಾನು ಉತ್ತರ ಕೊಡ್ತಾ ಇದ್ದೆ. ಬಟ್ ತುಂಬ ಅಂದರೆ ತುಂಬ ನಾನು ಅಂದ್ಕೊಂಡಿರಲಿಲ್ಲ ಸರ್, ಆ ಥರ ಒಂದು ವಿಭಿನ್ನವಾಗಿ ಇಷ್ಟು ಅದ್ಭುತವಾಗಿ ನನಗೆ ಇದು ಸಿಗುತ್ತೆ, ರಿವ್ಯೂ ಸಿಗುತ್ತೆ ಅಂತ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಅಂದ್ಕೊಂಡಿರಲಿಲ್ಲ. ಭಾಳ ಖುಷಿ ಆಯ್ತು ನನಗೆ ಅದು ನೋಡಿ.
ಅಂದ್ರೆ ಈಗ ಕಂಪ್ಲೀಟ್ ಎಲ್ಲ ಫಸ್ಟ್ ಸಿನಿಮಾನ?
ಹೌದು ಸರ್, ಎಲ್ರದ್ದು ಮೊದಲನೇ ಸಿನಿಮಾ.
ಹೌದು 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 ಸರ್, ಎಲ್ಲರದು ಫಸ್ಟ್ ಸಿನಿಮಾ.
ಎಲ್ಲರದು ಫಸ್ಟ್ ಸಿನಿಮಾ
ಹೌದು,
ಹೌದು ಹೌದು
ಫಸ್ಟ್ ಸಿನಿಮಾನೇ. ಸೊ ಈ ತರ ಒಂದು ಸಬ್ಜೆಕ್ಟ್ ಬರೋದು ಸೊ
ಹೌದು ಹೌದು
ಚಾಲೆಂಜಿಂಗ್.
ಒಂದು ವೆರಿ ಚಾಲೆಂಜಿಂಗ್ ವೆರಿ ಚಾಲೆಂಜಿಂಗ್ ಅಲ್ಲ.
ವೆರಿ ಚೆನ್ನಾಗಿ. ಹಾಂ.
ಸೊ ಅದನ್ನ ಅಂದ್ರೆ ನಾರ್ಮಲ್ ಆಗಿ ಲವ್ ಸ್ಟೋರಿ ಸಿನಿಮಾಗಳೆಲ್ಲ ಮಾಡ್ಬಿಡ್ಬೋದು ಆ್ಯಕ್ಟ್ ಮಾಡ್ಬೋದು, ಬಟ್ ಈ ತರ ಸ್ವಲ್ಪ ಕಷ್ಟ ಆಗುತ್ತೆ.
ಹೌದು,
ಸೊ ಹೆಂಗೆ ಪ್ರಿಪ್ರೇ ಪ್ರಿಪ್ರೇಷನ್ಸ್ ಎಲ್ಲ ಹೆಂಗಿತ್ತು, ಹೆಂಗ್ ಮಾಡ್ಕೊಂಡ್ರಿ, ಆಮೇಲೆ ಅಕ್ಸೆಪ್ಟ್ ಮಾಡಕ್ ಆಯ್ತಾ ಫಸ್ಟ್ ಸಿನಿಮಾಗೆ ಎಲ್ಲರಿಗೂ ಅಂತ?
ತುಂಬ ಕಷ್ಟ ಆಯಿತು ಸರ್ ನಮಗೆ, ತುಂಬ ಕಷ್ಟ ಆಯ್ತು. ನೀವು ಅಂದಂಗೆ ಲವ್ ಸ್ಟೋರಿ ಸಿನಿಮಾನ ಆರಾಮಾಗಿ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಬಟ್ ಇದಿದೆಯಲ್ಲ ತುಂಬ, ಅಂದರೆ ಪಾತ್ರದಲ್ಲಿ ಇಳಿಬೇಕು. ಅಲ್ಲಿ ಒಂದು ನಿರ್ದೇಶಕರು ಒಂದು ಒಳ್ಳೆ ವಿಚಾರನ ಹೇಳೋಕೆ ಹೊರಟಾಗ ನಾವು ಅಷ್ಟೇ ಪರಿಪೂರ್ಣವಾಗಿ ಆ್ಯಕ್ಟ್ ಮಾಡಬೇಕಾಗುತ್ತೆ. ಅದ್ರ ಅದ್ರ ಒಂದು ಪಾತ್ರನ ಅರ್ಥ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ನಾವು ಎಲ್ಲೂ ಸೋತಿಲ್ಲ ಅಂತ ಅಂದ್ಕೊಂಡಿದ್ದೀವಿ ಸರ್. ತುಂಬ ಚೆನ್ನಾಗಿ ನಿಭಾಯಿಸಿದ್ದೀವಿ ಅಂತ ಅಂದ್ಕೊಂಡಿದ್ದೀವಿ ಎಲ್ಲರೂ.
Okay, super. ನೀವು ಸೊ ಮೇನ್ ಲೀಡ್ ಆಗಿ ಸೊ ನಿಮ್ಗೆ ಎಷ್ಟು ಫಸ್ಟ್ ಕತೆ ಕೇಳಿದಾಗ ಹೆಂಗ ಅನ್ನಿಸ್ತು ಏನು ಅಂತ?
ಸರ್ ಅದೇ ನಾನು ಒಂದು ಶೆಡ್ಯೂಲ್ ಆಗೋವರೆಗೂ ನಾನು ಕತೆ ಕೇಳಿರಲಿಲ್ಲ. ನಂದು ಸೆಲೆಕ್ಷನ್ ಆಗಿದ್ದೇನೆ ಯಾವುದೋ ಒಂದು ವೇದಿಕೆ ಮೇಲೆ ನನ್ನನ್ನು ನೋಡಿ ಡೈರೆಕ್ಟರು ನನ್ನ ಕಾಂಟ್ಯಾಕ್ಟ್ ಇನ್ನೊಬ್ರು ಯಾರ ಹತ್ರನೋ ಹೇಗೋ ನನ್ನ ನಂಬರ್ ಇಸ್ಕೊಂಡು ಈ ಥರದ್ದು ಒಂದು ಮೂವಿ ಇದೆ ಮಾಡ್ತೀರಾ ಅಂತ ಕೇಳಿದ್ರು. ಏನು ಕ್ಯಾರೆಕ್ಟರ್ ಸ್ವಲ್ಪ ಅದಿರ್ಬೇಕಲ್ವ, ಯಾವ್ಯಾವುದೋ ಕ್ಯಾರೆಕ್ಟರ್ ಕರ್ಕೊಂಡು ಹೋಗಿ ನಿಲ್ಲಿಸ್ಬಿಟ್ರೆ ಅಂತ. ಏನು ಕ್ಯಾರೆಕ್ಟರ್ ಸರ್, ಏನು ಕತೆ ಅಂತಂದರು. ಹೀರೋಯಿನ್ ಕ್ಯಾರೆಕ್ಟರ್ ಅಮ್ಮ, ಕತೆ ಎಲ್ಲ ಇಲ್ಲಿ ಬನ್ನಿ ನಾವು ಮಾತಾಡೋಣ, ನನ್ನ ತಲೆಯಲ್ಲಿ ನಾನು ಅನ್ಕೊಂಡ್ಬಿಟ್ಟಿದ್ದೀನಿ ನೀವೇ ಹೀರೋಯಿನ್ ಅಂತ, ನೀವು ಬನ್ನಿ ನೋಡೋಣ ಅಂತ ಹೇಳಿದ್ರು. ನಾನು ಫುಲ್ಲು ಓ ಹೀರೋಯಿನ್ನು, ಹಾಂ ಸರಿ ಹೋಗಿ ಮಾಡೋದೇನೆ ಅನ್ನೋದು ನನ್ನ ತಲೆಯಲ್ಲಿತ್ತು. ಅಲ್ಲಿ ಬಂದು ನೋಡಿದ್ರೆ ವೆರಿ ಸ್ಟಾರ್ಟಿಂಗ್ ಈಗಷ್ಟೇ ನಾನು ಯಾರ ಹತ್ರನೂ ಹೇಳ್ತಾ ಇದ್ದೆ, ಯಾರೋ ಚಿಕ್ಕ ಹುಡುಗಿನ ಕರ್ಕೊಂಬಂದ್ಬಿಟ್ಟಿದ್ದೀರಾ, ಹೆಂಗೆ ಮಾಡ್ತಾಳೆ ಹುಡುಗಿ, ಕ್ಯಾರೆಕ್ಟರ್ ಸ್ವಲ್ಪ ತೂಕವಾಗಿರೋ ಕ್ಯಾರೆಕ್ಟರು, ಹೆಂಗೆ ಮಾಡ್ತಾಳೆ, ಸರಿ ಏನೋ ನೋಡೋಣ ಅಂತ ಅಂದ್ಬಿಟ್ಟು ಕರೆಸಿದ್ರು. ಅದಾದಮೇಲೆ ಡೈಲಾಗ್ಸಿಂದ ಹಿಡಿದು ಅದೇ ಉಡುಗೆ ತೊಡುಗೆ ಡೈಲಾಗ್ಸ್ ಅಂತೂ ಕಂಪ್ಲೀಟ್ ಸ್ಲ್ಯಾಂಗಲ್ಲಿ ಮಾತಾಡಬೇಕು. ನಾನು ಇವಾಗ ಏನು ಮಾತಾಡ್ತಿದ್ದೀನಿ ಈ ಥರ ಮೂವಿಯಲ್ಲಿ ಮಾತಾಡಿದ್ದಿದ್ರೆ ಅದು ವರ್ಕ್ ಆಗ್ತಾ ಇರಲಿಲ್ಲ ಎಲ್ಲೋ ಒಂದು ಕಡೆ. ಸ್ಲ್ಯಾಂಗ್ಗೆ ಆ ಸ್ಲ್ಯಾಂಗಿಗೆ ಅಲ್ಲಿ ಸೆಟ್ಟಿಗೆ ಹೋದ್ಮೇಲೆ ನಾನು ನಾಗಮಂಡಲ ಮೂವಿ ನೋಡಿದ್ದೀನಿ. ಮೂರು ದಿವಸ ಅರ್ಧರ್ಧ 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 ಆ ಥರ ನೋಡಿದ್ದು ನಾನು ಮೂವಿನ. ಅಲ್ಲಿ ನೋಡಿ ಆ ಸ್ಲ್ಯಾಂಗ್ ಸ್ವಲ್ಪ ಕಲ್ತ್ಕೊಂಡು ಫಸ್ಟ್ ಶೆ ಸಾರಿ ಫಸ್ಟ್ ಶೆಡ್ಯೂಲಲ್ಲಿ ಮೋಸ್ಟ್ಲಿ ನಾನು ನಾನು ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕಾಗಿರಲಿಲ್ಲ. Because ಒಂದು ನನಗೆ ಕ್ಯಾಮ್ರಾ ಭಯ ಆಯಿತು. ಎಷ್ಟೇ ನಾನು ಸ್ಟೇಜ್ ಮೇಲೆ ಮಾಡಿದ್ರು ಕ್ಯಾಮ್ರಾ ಇಟ್ಟು ಮುಂದೆ ನಿಂತು ಒಂದು ನಾಲ್ಕು ಜನ ಈ ಕಡೆ ಲೈಟ್ ಹಿಡಿತಾ ಇದ್ದಾರೆ, ಈ ಕಡೆ ಇನ್ಯಾರೋ ಕಟ್ ಮಾಡ್ತಾ ಇದ್ದಾರೆ ಲೈಟ್ನ, ಇನ್ನೊಬ್ರು ಯಾರೋ ಬಂದ್ಬಿಟ್ಟು ರೋಲ್ ಹೇಳ್ತಾ ಇದ್ದಾರೆ, ಮಾನಿಟರ್ ನೋಡ್ತಾ ಇದ್ದಾರೆ, ಸ್ವಲ್ಪ ಕಾನ್ಷಿಯಸ್ ಆಗಿದ್ದಂತೂ ನಿಜ ಸರ್. ಬಟ್ ಓಕೆ, ಬರ್ತಾ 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 ಮೂವಿ ಅಂದರೆ ಹೇಗಿರುತ್ತೆ ಅನ್ನೋದು ನನಗೆ ಅರ್ಥ ಆಯಿತು, ಹೇಗೆ ನಾನು ವರ್ಕ್ ಮಾಡಬೇಕು ಅನ್ನೋದು ಅರ್ಥ ಆಯಿತು. ಆ್ಯಂಡ್ ಈ ಕ್ಯಾರೆಕ್ಟರ್ಗೆ ಏನಿದೆ, ನಾನು ಏನು ಕೊಡಬೇಕು ಅನ್ನೋದು ನಿಧಾನವಾಗಿ ಅರ್ಥ ಆಗ್ತಾ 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 ಪ್ರೀ ಕ್ಲೈಮ್ಯಾಕ್ಸ್ ಟೈಮಲ್ಲಿ ನಾನು ಸ್ವಲ್ಪ ಪರಕಾಯ ಪ್ರವೇಶ ಅನ್ನೋದು ನಾನು ಪ್ರೀ ಕ್ಲೈಮ್ಯಾಕ್ಸ್ ಟೈಮಲ್ಲಿ ಮಾಡಿದ್ದು.
ಅಲ್ಲಿ ತನಕ ನಾರ್ಮಲ್ ಆಗಿ ಭಯದಲ್ಲೇ ಮಾಡಿದ್ವಿ.
ಸ್ವಲ್ಪ ನನಗೆ ಒಂದು ಕಲಿಕೆಯ ಹಾದಿಯಲ್ಲಿ ಹೋಗ್ತಾ ಬಂತು ಸರ್ ಈ ಈ ಪಾತ್ರ ನನಗೆ.
ಓಕೆ ಸರ್, ನೀವು ಹೆಂಗೆ ರೆಡಿ ಆದ್ರಿ ಸರ್ ಅದಕ್ಕೆಲ್ಲ?
ಸರ್ ಇಲ್ಲಿ ಏನಂದರೆ ಮೇಯ್ನಾಗಿ ನನಗೆ ಡೈಲಾಗ್ ಡೆಲಿವರಿನೇ ಸರ್ ಜಾಸ್ತಿ ಟೈಮ್ ತೊಗೊಂಡಿದ್ದು. ಈಗ ಪಾತ್ರ ಕ್ಯಾರೆಕ್ಟರ್ ಅಂತಂದಾಗ ಕೆಲವೊಂದು ಸಿನಿಮಾ ರೆಫರೆನ್ಸ್ಗಳು ನೋಡಿದ್ವಿ, ನಾಗಮಂಡಲ ಸಿನಿಮಾ ರೆಫರೆನ್ಸ್ ನೋಡಿದ್ವಿ, ಆಮೇಲೆ ಶಂಕರ್ ನಾಗ್ ಅವ್ರದ್ದು ಒಂದು ಸಿನಿಮಾ ಇದೆ, ಆ ಥರದ್ದೊಂದಷ್ಟು ರೆಫರೆನ್ಸ್ ನೋಡಿದ್ದೆ. ಈ ಡೈಲಾಗ್ ಡೆಲಿವರಿ ಏನಾಗೋಯ್ತು ಅಂದರೆ ನನ್ನ ನನ್ನ ಜೀವಮಾನದಲ್ಲಿ ನಾನು ಯಾವತ್ತೂ ಉತ್ತರ ಕರ್ನಾಟಕ ಭಾಷೆ ಮಾತಾಡ್ದವನೇ ಅಲ್ಲ. ಇದು ಸಿಕ್ಕಾಪಟ್ಟೆ ಟೈಮ್ ತಗೋತು ಸರ್ ಇದು. ಆ ಡೈಲಾಗ್ ಡೆಲಿವರಿ ಒಂದು ಚೂರು ಮಿಸ್ಟೇಕ್ ಇರಬಾರ್ದು, ಎಲ್ಲಿ ಏರಿಸ್ಬೇಕು ಎಲ್ಲಿ ಇಳಿಸ್ಬೇಕು, ಇದು ತುಂಬ ಟೈಮ್ ತಗೋತು. ನಾನು ನಮ್ಮ ಡೈರೆಕ್ಟರ್ ಜೊತೆ ಎಲ್ಲ ಟ ಅದೇ ರೀತಿ ಟ್ರೈನ್ ಮಾಡ್ಕೊತ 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 ನನಗೆ ಒಂದು ಬಿಲೀವ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಓ, ಇದು ಹಂಡ್ರೆಡ್ ಪರ್ಸೆಂಟ್ ಈ ಥರ ಒಂದು ಸಿನಿಮಾ ನಾವು ಮಾಡ್ಬೋದು ಅನ್ನೋಕ್ಕೆ ಸ್ಟಾರ್ಟ್ ಆಯಿತು. ಆದರೂ ಒಂದು ಒಳಗೊಂದು ಭಯ ಥರ ಇದ್ದೇ ಇತ್ತು. ಒಂದು ಸರಿ ಅಲ್ಲಿ ಹೋಗಿ ನಾನು ಯಾವಾಗ ಕ್ಯಾಮ್ರಾ ಓಕೆ ಆದಾಗ ನನ್ನ ನನ್ನ ಡೈಲಾಗ್ಸು ಓಕೆ ಆಗ್ತಿತ್ತು, ಒನ್ ಟೇಕ್ ಎರಡು ಟೇಕು ಓಕೆ ಆಗ್ತಿತ್ತು. ಸೊ ಅವಾಗ ನನಗೆ ಕಾನ್ಫಿಡೆನ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅಲ್ಲಿಂದ ಟೇಕಪ್ ಮಾಡಿಕೊಂಡೆ. ಓ, ಈ ಡ ಈ ಇದನ್ನು ಮಾಡಿದ್ರೆ ಇವ್ರಿಗೆಲ್ಲರಿಗೂ ಇಷ್ಟ ಆಗ್ತಾ ಇದೆ, ಸೊ ನಾನು ಇದೇ ರೀತಿಯೇ ನಾವು ಟ್ರೈನ್ ಆಗಬೇಕು ಅಂತ ಅದ್ರ ರೀತಿ ಪಾತ್ರನ ಡೆವಲಪ್ ಮಾಡ್ತಾ ಹೋಗ್ತಾ ಇದ್ವಿ. ಹಾಗೆ ಸೆಕೆಂಡ್ ಕ್ಯಾರೆಕ್ಟ್ರ್ ಬಂದು ಬಲ್ಲವ ಅಂತ ಬರುತ್ತೆ, ಫಸ್ಟ್ ಕ್ಯಾರೆಕ್ಟ್ರು ಶಿವಬಸವ ಅಂತ ಬರುತ್ತೆ. ಸೆಕೆಂಡ್ ಕ್ಯಾರೆಕ್ಟ್ರ್ ಅಂತೂ ಸ್ವಲ್ಪ ಫೈಟ್ ಪ್ರಾಕ್ಟೀಸ್ ಎಲ್ಲ ಸಿಕ್ಕಾಪಟ್ಟೆ ರಿಸ್ಕಿ ಆಗಿತ್ತು ಸರ್. ಯಾಕಂದರೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಂತಲೂ ಹೇಳಕ್ಕೆ ಬರಲ್ಲ, ಯಾಕಂದರೆ ಎಲ್ಲ ಸ್ಟೆಂಟ್ಗಳು ಪ್ರಾಕ್ಟೀಸ್ ಮಾಡ್ತಿದ್ವಿ. ಬಟ್ ಲೈವಲ್ಲಿ ಹೋದಾಗ ಕೆಲವೊಂದು ಈ ರಬ್ಬರ್ ಪ್ಯಾಡ್ ಹಾಕ್ಬಿಟ್ಟು ಸ್ಟಿಕ್ಕಲ್ಲಿ ಹೊಡಿತಾರೆ. ಅದು ಯಾವುದು ಅಂದರೆ ಅದು ಬಿ ಬಿದಿರದ ಸ್ಟಿಕ್ ತಂದ್ಬಿಟ್ಟಿದ್ರು. ಏನಾಗೋಯ್ತು, ರಬ್ಬರ್ ಪ್ಯಾಡ್ ಹಾಕೋದು ಮರ್ತೋಗ್ಬಿಟ್ಟಿದ್ದಾರೆ, ನನಗೆ ಗೊತ್ತಿಲ್ಲ. ಎರಡು ಸ್ಟಿಕ್ ಬಂದು ಹಿಂಗೆ ಅದು ಏರಲ್ಲಿ ಹೆಂಗೆ ಬಂದು ಹೊಡಿತಾನೆ ಫಟ್ ಫಟ್ ಅಂತ ಎರಡು ಸ್ಟಿಕ್ ಹೊಡಿತು. ವಾಪಸ್ ಶರ್ಟ್ ತೆಗೆದು ನೋಡ್ತೀನಿ, ಪೂರ್ತಿ ರೆಡ್ ಆಗೋಗ್ಬಿಟ್ಟಿತ್ತು. ಮೀನ್ಸ್ ಈ ಥರ ಸ್ಟೆಂಟು. ಮತ್ತು ಮಡಿಕೆ ಫಾ ಫಾಲ್ ಬರುತ್ತೆ ಒಂದು ಒಂದು ಸೀನಲ್ಲಿ. ನಾನು ಒಂದೇ ಒಂದೇ ಟೇಕಿಗೆ ಅದನ್ನು ಓಕೆ ಮಾಡಿದೆ. ಮೀನ್ಸ್ ಅದೆಲ್ಲ ಫಸ್ಟ್ ಎಕ್ಸ್ಪೀರಿಯನ್ಸ್, ಆದರೂ ಒಂದೇ ಟೇಕಿಗೆ ಅದೆಲ್ಲ ಓಕೆ ಆಗ್ತಿತ್ತು. ಸೊ ತುಂಬ ಚಾಲೆಂಜಿಂಗ್ ಆಗಿತ್ತು ಸರ್ Ravutha ಅಂತೂ. ಅದು ಮತ್ತು ಇನ್ನೊಂದೇನೆಂದರೆ ನಮ್ಗೆ ಯಾರು ಸ್ಲಿಪ್ಪರ್ಸು ನಾವು ಯೂಸ್ ಮಾಡಿಲ್ಲ, ಎಲ್ಲ ಮುಳ್ಳುಗಳು ಚುಚ್ತಿತ್ತು, ಕಲ್ಗಳು ಚುಚ್ತಿತ್ತು. ಬಟ್ ನಮ್ಮ ಮೈಂಡ್ ಇಲ್ಲ ಸರ್, ಯಾಕಂದರೆ ಇದು ಒಂದು ಸಾವಿರ ವರ್ಷ ಹಳೆ ಕತೆ, ಇದು ಸಾವಿರ ವರ್ಷ ಹಳೆ ಕತೆ ಇದು.
ಸಿನಿಮಾ ಪೂರ್ತಿ ಸಾವಿರ
ಸೊ ಅಲ್ಲಿ ನಮಗೆ ಕಾಸ್ಟ್ಯೂಮ್ ಕೂಡ ಅದೇ ರೀತಿ ನಾವು ಡೆವಲಪ್ ಮಾಡ್ತಾ ಹೋಗ್ತಿದ್ವಿ. ಯಾವುದು ಆಧುನಿ ಆಧುನಿಕ ಐಟಮ್ಸ್ಗಳು ಯಾವುದನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಮೊಬೈಲ್ ಫೋನ್ಸ್ಗಳು ಎಲ್ಲೂ ಕಾಣಿಸಂಗಿಲ್ಲ, ಎಲ್ಲೋ ಒಂದು ದೂರದಲ್ಲಿ ಒಂದು ಬೈಕ್ ಕೂಡ ಹೋಗಂಗಿಲ್ಲ. ಇಷ್ಟು ರಿಸ್ಕಲ್ಲಿ ಶೂಟ್ ಮಾಡಿದೀವಿ ಸರ್. ಇಡೀ ಟೀಮ್ ಸಿಕ್ಕಾಪಟ್ಟೆ ರಿಸ್ಕ್ ಪಟ್ಟಿದೆ, ಅದು ಹೇಳೋಕ್ಕಾಗಲ್ಲ ಸರ್. ಯಾಕಂದರೆ ಸ್ಕ್ರೀನಲ್ಲಿ ನೀವು ಒಂದು ಸರಿ Ravutha ಅಂತ ಹಿಂಗೆ ನೀವು ಸಿನಿಮಾ ನೋಡಿಬಿಟ್ರೆ ನಿಮ್ಗೆ ನಾವು ಪಟ್ಟಿರೋ ಅಷ್ಟು ಶ್ರಮ ಅದರಲ್ಲಿ ಗೊತ್ತಾಗುತ್ತೆ. ಸಿಕ್ಕಾಪಟ್ಟೆ ರಿಸ್ಕ್ ಇದೆ ಸರ್ Ravutha.
ನೀವು ಹೇಳ್ತೀರ ನೋಡಿದ್ರೆ ರಿಸ್ಕ್ ಬಂದಿದೆ.
ಹ್ಞೂ ತುಂಬ ರಿಸ್ಕ್ ಇದೆ ಸರ್.
ಎಲ್ಲ ಬೆಟ್ಟ ಗುಡ್ಡದ ಮೇಲೇನೆ ಸರ್.
ಮತ್ತು ಇನ್ನೊಂದೇನೆಂದರೆ, ಯಾರೇ ಹೀರೋಗಳು ಸೆಲೆಕ್ಟ್ ಮಾಡ್ಕೋಬೇಕಂದ್ರೆ ನನಗೆ ಕಿವಿಗೆ ಬರ್ತಾ ಇದ್ದಿದ್ದೆಲ್ಲ ಆಲ್ಮೋಸ್ಟ್ ಲವ್ ಸ್ಟೋರಿ. ಇಲ್ಲ ಅಣ್ಣ ನೀವು ಕಾಲಿಡ್ತೀರ ಅಣ್ಣ, ಧೂಳು ಬರ್ತದ ಅಣ್ಣ, ಹಿಂಗೆ ಕೂದ್ಲು ಹಿಂಗೆ ಆರ್ತದ ಅಣ್ಣ, ಕಣ್ಣಲ್ಲಿ ಹಿಂಗೆ ಲುಕ್ ಕೊಡ್ತೀರ ಅಣ್ಣ, ಈ ಥರ ಬರ್ತಿತ್ತು. ಒಂದ್ಸರಿ ನಮ್ಮ ಡೈರೆಕ್ಟ್ರು ಬಂದೆ, ಅವ್ರು ನನಗೊಂದು ದಿವಸ ಪೂರ್ತಿ ಕೂತ್ಕೊಂಡು ಹೇಳಿದ್ರು, ಇಲ್ಲ ಆ್ಯಕ್ಷನ್ ಅಲ್ಲ, ಫಸ್ಟು ನಟ ಅಂತ ಗುರ್ತಿಸ್ಕೋಬೇಕು. ನೀನು ಫಸ್ಟು ನಟ ಅಂತ ಗುರ್ತಿಸ್ಕೊಂಡ್ರೆ ಆಮೇಲೆ ನೆಕ್ಸ್ಟ್ ನೀನು ಏನೇ ಮಾಡಿದ್ರು ಜನ ಒಪ್ಕೋತಾರೆ. ಸೊ ಫಸ್ಟು ನಟ ಆಗಿ ಗುರ್ತಿಸ್ಕೋ ಅಂತ ಹೇಳಿ ನನಗೆ ಆ ಥರ ಮೋಟಿವೇಶನ್ ಮಾಡಿ ಇಂಥ ದೊಡ್ಡ ರಿಸ್ಕಿ ಒಂದು ಸಬ್ಜೆಕ್ಟ್ಗೆ ಎಲ್ಲ ಟೀಮ್ ವರ್ಕ್ ಮಾಡಿ ಇಂಥದ್ದೊಂದು ಸಿನಿಮಾ ಮಾಡಿದ್ದೆ ಸರ್. <laughs>